ಒಂದು ವಿಶೇಷವಾದ ಒಂದು ಆಕ್ಟ್ ಅನ್ನ ತಂದು 12 ಅವರ್ ಕೆಲಸ ಮಾಡ್ತಾ ಇದ್ದಂತ ಒಂದು ಕಾರ್ಮಿಕರಿಗೆ 8 ಅವರ್ಗೆ ಇಳಿಸಿದಂತ ಮಹಾನ್ ಭಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಹಾಗೂ ಈ ಕಾರ್ಮಿಕ ಸಚಿವರು ಯಾರಿದ್ದಾರೆ ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿದ್ದಾರೆ. ಇವತ್ತು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥ ಈ ಕಾರ್ಮಿಕ ಸಚಿವ ಯಾರಿದ್ದಾನೆ ಆತನಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ. ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಹಾಗೂ DK Shivakumar ಅವರಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ.
ಏನೋ ಮಾತಾಡಿ ಸರ್.
ಏನ್ ಸ್ವಾಮಿ, ನೀವೇನು ಗ್ಯಾರಂಟಿಗಳು ಕೊಟ್ಕೊಂಡು ಈ ದೇಶ ಈ ರಾಜ್ಯನೇನು ದಿವಾಳಿ ಮಾಡಕ್ ಹೊರಟಿದ್ದೀರಾ? ಗ್ಯಾರಂಟಿ ಯಾರು ಕೇಳಿದ್ರು ನಿಮ್ಗೆ? ಬಾಲ ಕಾರ್ಮಿಕರು ರಾಜ್ಯಾದ್ಯಂತ ತುಂಬಿ ತುಳುಕ್ತಾ ಇದ್ದಾರೆ.
ಯಾರು ರಮೇಶ್?
ಇವತ್ತಿನ ದಿನ 18 ವರ್ಷದ ಒಳಗೆ ಇರ್ತಕ್ಕಂಥ ಮಕ್ಕಳೆಲ್ಲ ಗ್ಯಾರೇಜ್ಗಳಲ್ಲಿ, ಹೋಟ್ಲ್ಗಳಲ್ಲಿ ಪೇಂಟ್ ಕೆಲಸ, ಗ್ಯಾರೆ ಕೆಲಸಗಳು ಮಾಡಿಕೊಂಡು ಓದಿದೆ ಇವತ್ತು ಅಲ್ದಾಡ್ಕೊಂಡು ಇರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದ್ರೆ ನೀವು ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ
ಅದೇ
నాకు ఫోన్ చేసి నువ్వు ఏమని చేస్తాను దానికి నాకు సంబంధం లేదు.
ಹೇಳ್ಬಿಟ್ಟು ರಾಜ್ಯನ ಹಾಳು ಮಾಡಕ್ ಹೊರಟಿದ್ದೀರಾ. ನೀವು ಕಾರ್ಮಿಕರಿಗೆ ಕೆಲಸ ಕೊಡಿ, ಉದ್ಯೋಗ ಕೊಡಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿ. ರಾಜ್ಯದ 30 ಜಿಲ್ಲೆಗಳಲ್ಲೂ ಸಹ ನೀವು ಒಂದೊಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿ. ಅದನ್ನು ಬಿಟ್ಟು ನೀವು ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ರಾಜ್ಯದ ಜನತೆಯನ್ನ ಇವತ್ತು ದಿವಾಳಿ ಮಾಡ್ತಾ ಇದ್ದೀರಾ. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನಲ್ಲಿ ಕಾರ್ಮಿಕ ಇಲಾಖೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಇವತ್ತು ಆ ಕಾರ್ಮಿಕ ನಿರೀಕ್ಷಕರು ಯಾರಂತ ಗೊತ್ತಿಲ್ಲ. ಬಂಗಾರಪೇಟೆ ತಾಲೂಕು ಹೆಡ್ ಕ್ವಾರ್ಟರ್ ಇರ್ಬೇಕಾಗಿರ್ತಕ್ಕಂಥ ಒಂದು ಕಾರ್ಮಿಕ ಇಲಾಖೆ ಇವತ್ತು ಅಲ್ಲೆಲ್ಲ ಶಾಂತಿನಗರ ಒಂದು 2-3 ಮೈಲಿ ಇರ್ತಕ್ಕಂಥ ಎಲ್ಲೋ ಮೂಲೆಯಲ್ಲಿ ಬಿದ್ದಿದೆ. ಸಾರ್ವಜನಿಕರು, ಮಹಿಳೆಯರು, ರೈತರೆಲ್ಲ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಏನು ಸವಲತ್ತುಗಳು ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲೆಲ್ಲ ಅಲ್ದಾಡ್ತಾ ಇದ್ದಾರೆ ಬಂದ್ಬಿಟ್ಟು ಕಾರ್ಮಿಕರು ಪಾಪ. ಆ ಇಲಾಖೆ ಎಲ್ಲಿದೆ ಸ್ವಲ್ಪ ಹುಡ್ಕೊಡ್ಬೇಕು ಸರ್, ತಾವು ದಯವಿಟ್ಟು ಹುಡ್ಕೊಡ್ಬೇಕಿಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರು ಬೆಳಿಗ್ಗೆ ಬರೋದು, ಸೈನ್ ಹಾಕೋದು, ಸಂಜೆ ಹೋಗಿ ಸೈನ್ ಹಾಕ್ಬಿಟ್ಟು ಮನೆಗೆ ಹೋಗೋದು. ಬರೀ ಗೋಡನ್ಗಳು, ಹೋಟ್ಲುಗಳು ಅಲ್ಲಿ ಅಲ್ದಾಡ್ಕೊಂಡಿರೋದು, ಹೋಗ್ಬಿಡೋದು. ಇಲ್ಲಿ ಜನರ ಸಮಸ್ಯೆ ಆಲಿಸೋರು ಯಾರು ಸರ್? ದಯವಿಟ್ಟು ಆ ಕಾರ್ಮಿಕ ಇಲಾಖೆ ನಿರೀಕ್ಷಕ ಯಾರಂತ ಗೊತ್ತಿಲ್ಲ, ಕಾರ್ಮಿಕ ಇಲಾಖೆ ಬಂಗಾರಪೇಟೆಯಲ್ಲಿ ಎಲ್ಲಿದೆ ಅಂತ ಗೊತ್ತಿಲ್ಲ. ದಯವಿಟ್ಟು ಅವ್ರನ್ನ ಕರ್ಕೊಬಂದು ನಮ್ಮ ಮಿನಿ ವಿಧಾನಸೌಧದಲ್ಲಿ ಒಂದು ಕಚೇರಿಯನ್ನು ಕೊಡಿ. ಕೊಡ್ತೀನಿ, ಮೆಮೊರಂಡಮ್ ಕೊಡ್ತೀನಿ. ಏನಾಗಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ ಸರ್. ಅವ್ರು ಯಾರು ಅಧಿಕಾರಿ ಯಾರು ಅಲ್ಲ, ಇಲಾಖೆ ಎಲ್ಲಿದೆ ಅಂತ ಹೇಳಿ ನೋಡೋಣ.
ಇಲ್ಲ చెప్పే నాలుగేమని వదిలే అమ్మ.
ಎಲ್ಲಿದೆ ಅಂತ ಗೊತ್ತಿಲ್ಲ. ಅವ್ರ ವಿರುದ್ಧ ಏನನ ಮಾಡಿ, ಅವ್ರು ಯಾರನ ಆಗಿರ್ಲಿ, ಕರ್ಕೊಬಂದು ಇಲ್ಲೇ ಈ ಆವರಣದಲ್ಲಿ ಅವ್ರ ಕಚೇರಿಯನ್ನು ಕೊಡಿ. ಸಾರ್ವಜನಿಕರಿಗೆ ಕೆಲಸ ಮಾಡೋದು ಬರೋ ಸರ್ ದಯವಿಟ್ಟು. ಅವ್ರೆಲ್ಲೋ 3-4 ಕಿಲೋಮೀಟರ್ ಇಟ್ಕೊಂಡ್ರೆ ಈಗ ಗಾರೆ ಕೆಲಸ ಮನವಿ ಕೊಡ್ತಾ ಇದ್ದೀವಿ.
ಸರ್ ಹತ್ರ ಬನ್ನಿ ಸರ್, ಸರ್ ಹತ್ರ ಬನ್ನಿ, ಹತ್ರ ಬನ್ನಿ ಸರ್, ಹಂಗೆ ಇಟ್ಕೊಳ ಇಲ್ಲಿ ನೋಡೋಣ.
ಮುಂದೆ
ಏನೋ ಕಿಟಕಿಗಳು ನೋಡಿ ಇಳಿಸ್ತಾ ಇದ್ದಾರಂತ ನೋಡಿ.
ಕಿಟ್ಟು ಲೋಡ್ ಇಳಿಸ್ತಾ.